ಇತ್ತೀಚೆಗಷ್ಟೇ ಉಪೇಂದ್ರ ಮತ್ತು ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲ್ನ ಹ್ಯಾಕ್ ಮಾಡಿದ್ರು ಕಳ್ಳರು. ಈಗ ನಿರ್ದೇಶಕ Rajendrasingh Babu ಅವರ ಆ ಒಂದು ಅಕೌಂಟ್ನ ಕೂಡ ಹ್ಯಾಕ್ ಮಾಡಿ ಇವಾಗ ಲಕ್ಷ ಲಕ್ಷ ಕದ್ದಿರುವಂಥದ್ದು. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ Rajendrasingh Babu ಸರ್, ಅವ್ರನ್ನ ಮಾತನಾಡ್ಸೋಣ. ಸರ್, ಆ್ಯಕ್ಚುಲಿ ಏನಾಯಿತು ಸರ್, ನಿಮ್ಮ ಅಕೌಂಟ್ನಿಂದ ಎಷ್ಟು ಲಕ್ಷ ಕದ್ದಿರುವಂಥದ್ದು ಅಂತ?
ಆ, ನಮ್ಮ ಪಿಕ್ಚರ್ ರಕ್ತ ಕಾಶ್ಮೀರ ಅದು ಅನೌನ್ಸ್ಮೆಂಟ್ ಹಾಕಿದ್ವಿ.
ಹ್ಮ್
ಅನೌನ್ಸ್ಮೆಂಟ್ ಹಾಕಿದ್ಮೇಲೆ ಒಬ್ಬರು ಮೈಸೂರಿಗೆ ಯಾರೋ ಡಿಸ್ಟ್ರಿಬ್ಯೂಟ್ರ್ ಒಬ್ಬರು ಮುನ್ರಾಜ್ ಅಂತ ಬಂದರು. ಸರಿ, ಅವ್ರ ಜೊತೆ ಎಲ್ಲ ಮಾತಾಡಿದ್ಮೇಲೆ ಅವ್ರು, ಸರ್ ತೆಲುಗು ಡಬ್ಬಿಂಗಿಗೆ ಕೊಡ್ತೀರಾ? ಕೊಡ್ತೀವಿ, ನಮಗೇನು ಇಟ್ಕೊಂಡಿರೋದೇ ಕೊಡೋದಕ್ಕೆ ಅಂತ. ಸರಿ ಅಂತೇಳಿ ಅವರ ನಂಬರ್ ಕೊಟ್ಟು ಒಬ್ಬನ ಕೈಲಿ ಮಾತಾಡಿಸಿದ್ರು. ಸರಿ ಮಾತಾಡಿದ್ವಿ. ನಾವು ಎರಡು ಕೋಟಿ ಹೇಳಿದ್ವಿ, ಅವನು ಒಂದು ಮುಕ್ ಒಂದು ಕಾಲು ಎಳ್ದ, ಒಂದು ಹತ್ತಕ್ಕೆ ಬಂದ, ಕೊನೆಗೆ ಒಂದು ಕೋಟಿ ನಲ್ವತ್ತು ಲಕ್ಷಕ್ಕೆ ಫಿಕ್ಸ್ ಆಯಿತು.
ಹ್ಮ್
ಸರಿ, ಅಗ್ರಿಮೆಂಟ್ ಎಲ್ಲ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಪ್ಯಾನ್ ಕಾರ್ಡು ಆಧಾರ್ ಕಾರ್ಡ್ ಕೊಡಿ ಸರ್, ಅಗ್ರಿಮೆಂಟಲ್ಲಿ ಬೇಕು ಅಂತ. ಅದು ಯಾವಾಗಲೂ ಇಸ್ಕೋತಾರೆ ಎಲ್ಲರೂ.
ಹ್ಮ್
ಅದಾದಮೇಲಿಂದ ನಿಮ್ಮ ಅಕೌಂಟ್ ನಂಬರ್ ಕೊಡಿ, ನಾನು ದುಡ್ಡು ಹಾಕ್ತೀನಿ ಅಂತ ಹೇಳಿ ನಮಗೆ ಒಂದು ಬ್ಲೂ ಡಾರ್ಟಲ್ಲಿ ಒಂದು ಇದು ಕಳಿಸ್ತಾ, ಅಗ್ರಿಮೆಂಟ್ ಕಳಿಸಿದ್ದೀನಿ, ನೀವು ತಗೊಂಬಿಡಿ, ಅಲ್ಲಿ ಸೈನ್ ಮಾಡಿ ಕಳಿಸ್ಕೊಡಿ ಅಂತ.
ಹ್ಮ್ ಹ್ಮ್
ಸರಿ, ನಾನು ಅಕೌಂಟ್ ನಂಬರ್ ಕೊಟ್ಬಿಟ್ಟು ಅಲ್ಲಿ ಬ್ಲೂ ಡಾರ್ಟ್ಗೆ ಹೋಗಿದ್ದೇನೆ. ಈ ಬ್ಲೂ ಡಾರ್ಟಲ್ಲಿ ಹೋಗಿ ಅಗ್ರಿಮೆಂಟ್ ತಗೊಂಬಂದೆ.
ಹ್ಮ್
ಸೊ ಅಗ್ರಿಮೆಂಟ್ ತಗೊಂಬಂದರೆ ಅದು ಖಾಲಿ, ಏನೂ ಇಲ್ಲವೇ ಇಲ್ಲ ಅದರಲ್ಲಿ.
ಹ್ಮ್
ಆಮೇಲೆ ನಾನು ಇಮಿಡಿಯೇಟಾಗಿ ಹೋಗಿದ್ದೇನೆ,
ಹ್ಮ್
ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ.
ಹ್ಮ್ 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 ಹ್ಮ್
ಇದು ನೋಡಿ, ಬ್ಲೂ ಡಾರ್ಟಲ್ಲಿ ಅಗ್ರಿಮೆಂಟ್ ತಂದಿದ್ದು ನಾನು. ಆಮೇಲೆ ಇವನಿಗೇನೆ ಕಳಿಸಿದ್ದು,
ಹ್ಮ್
ನವೀನ್ ಕುಮಾರ್ ಅಂತ, ಅಗ್ರಿಮೆಂಟ್ ಚಾರ್ಜಸ್ಸು ಅದು ಇದು ಅಂತೆಲ್ಲ.
ಹ್ಮ್
ಕೊನೆಗೆ ಆಮೇಲಿಂದ ನಾಲ್ಕೈದು ದಿವಸ ಆದಮೇಲೆ ಏನು ದುಡ್ಡೇ ಬಂದಿಲ್ಲ ಸರ್, ಎಲ್ಲ ಕ್ಯಾಶ್ ಕಳಿಸ್ಬಿಡ್ತಾ ಇದ್ದೀನಿ, ನೀವು ಇದ್ರ ಹತ್ರ ಬಂದ್ಬಿಡಿ, ಚಿಕ್ಕಪೇಟೆ ಹತ್ರ, ಹಾಗೆ ಹೀಗೆ ಅಂತೇಳಿ ಮೂರ್ನಾಲ್ಕು ದಿವಸ ಆದಮೇಲಿಂದ ಒಂದು ಫೋನೇ ಇಲ್ಲ.
ಹ್ಮ್
ಕೊನೆಗೆ ಗೊತ್ತಾಯ್ತು ಇದು ಮೋಸ ಮಾಡಿಬಿಟ್ಟಿದ್ದಾರೆ ಅಂತ.
ಹ್ಮ್
ಸರಿ, ಯಶವಂತಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒನ್ ತ್ರೀ ನೈನ್ ಝೀರೋಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅವ್ರಿಗೆಲ್ಲ ಕೊಟ್ಟು ಎಲ್ಲ ಪೇಪರ್ ಕೊಟ್ವಿ.
ಹ್ಮ್ ಹ್ಮ್
ಏನೂ ಪತ್ತೆ ಆಗಲಿಲ್ಲ.
ಸೊ ಈ ಥರ ವ್ಯವಹಾರ ಮಾಡಿದೀರಾ ಮುಂಚೆ?
ಇಲ್ಲ, ಮೊದಲೆಲ್ಲ ಚೆಕ್ಕಲ್ಲೇ ಮಾಡ್ತಿದ್ವಿ.
ಹ್ಮ್ ಓಕೆ.
ಈ ಡಿಜಿಟಲ್ ಬಂದಮೇಲೆ ತಾನೇ ಇದೆಲ್ಲ ವ್ಯವಹಾರ ಸ್ಟಾರ್ಟ್ ಆಗಿದ್ದು.
ಹ್ಮ್ ಹೌದು.
ಈಗ ನೋಡಿದ್ರೆ ಈ ಡಿಜಿಟಲ್ ಇದ್ರ ಮೇಲೆ ದೊಡ್ಡ ವ್ಯಾಪಾರಗಳು ಮಾಡ್ದಂಗೆ ಆಗೋಗ್ಬಿಡ್ತಾ ಇದೆ.
ಹ್ಮ್
ಏನು ಯಾರಿಗೂ ನಂಬರ್ ಕಳಿಸ್ತಾರೆ. ಮೊದಲಾದರೆ ಒಂದು ಚೆಕ್ ಕೊಡ್ತಿದ್ವಿ, ಚೆಕ್ ಇಸ್ಕೋತಿದ್ವಿ, ಚೆಕ್ ಕೊಡ್ತಾಯಿದ್ವಿ, ಆ ಥರ ನಡೀತಾಯಿತ್ತು.
ಹ್ಮ್ ಹ್ಮ್
ಇವಾಗ ಈ ಡಿಜಿಟಲ್ ಬಂದಿರೋದು ಏನು ತುಂಬ ಭಯ ಆಗ್ತಿದೆ. ಯಾವ ಥರ ವ್ಯಾಪಾರ ಮಾಡೋದು, ಏನು ವ್ಯಾಪಾರ ಮಾಡೋದು. ಆಮೇಲೆ ಅಲ್ಲಿ ಪೊಲೀಸ್ನವ್ರು ಕೇಳಿದ್ರೆ, ಸರ್ ಅದೇನು ಸರ್ ಒಂದು ಐದು ಸಾವಿರ ಕೊಟ್ಬಿಟ್ಟು ಅವ್ರ ಅಕೌಂಟ್ ಓಪನ್ ಮಾಡಿ ಚೆಕ್ ಬುಕ್ ತೊಗೊಂಬಿಟ್ಟು ಎಲ್ಲ ಸೈನ್ ಮಾಡಿ ಎತ್ಕೊಂಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಪಾಪ ಯಾರಿಗೋ ಈ ಹೋಟೆಲ್ ಸಪ್ಲೈಯರ್ಸು, ಕೂಲಿಗಳು, ಕಾರ್ ಡ್ರೈವರ್ಸು ಈ ಥರದ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿಕೊಂಡು ಚೆಕ್ ಬುಕ್ ಇಟ್ಕೊಂಡು ಹೊರ್ಟೋಗ್ತಾರೆ.
ಹ್ಮ್
ಪೊಲೀಸ್ನವ್ರು ಹೋಗಿ ಅವ್ರನ್ನ ಇಟ್ಕೊಂಡ್ರೆ ಅವ್ರನ್ನೇನು ಮಾಡೋಕ್ಕಾಗೋದಿಲ್ಲ. ಈ ಥರ ಒಂದು ದೊಡ್ಡ ಗ್ಯಾಂಗ್ ನಡೀತಾ ಇದೆ.
ಸರ್, ಟೋಟಲ್ ಇವಾಗ ಎಷ್ಟು ನಿಮ್ಮ?
ನಾಲ್ಕು ನಾಲ್ಕೂವರೆ ಲಕ್ಷ, four lakhs thirty seven thousand ಹೋಗಿರೋದು ಅಕೌಂಟಿಂದ.
okay.